ನನ್ನ ಮನೆ ಇದು, ನನ್ನ ಮನೆ. ಹೊಂಗೆಯ ಮರದಡಿಯ ಹುಲ್ಲು ಗುಡಿಸಲೆ ನನ್ನ ಗೆಳತಿ. ನನ್ನ ಮನೆ ಇದು, ನನ್ನ ಮನೆ.
ಅಷ್ಟೇ.
ಚೆನ್ನಾಗಿದ್ಯಾ? ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಡ್ರಾಯಿಂಗ್ ಮಾಡಿದ್ದೀನಿ, ಅದು ಮನೇನೆ ಬರ್ದಿದ್ದೀನಿ.
ಕಾಟ ಕೊಡ್ತೀನಿ, ತಿನ್ನಕ್ ಬರ್ತೀರ, ಜಾಡ್ಸ್ ಹೊಡಿತೀನಿ ಇವಾಗ.
ನನ್ನ ಮನೆದ್ ನೋಡು, ಕಲರ್ ಕಲರ್ ಬಣ್ಣ ಹೊಡೆದಿದ್ದೀನಿ. ಗ್ರೀ ಹೋಯ್ತು, ಕರೆಂಟ್ ಹೋಯ್ತು. ಆ ಕರೆಂಟ್ಗೂ ಇಷ್ಟ ಇಲ್ಲ ನನ್ನ ಮನೆ ನೋಡೋಕ್ಕೆ. ನೋಡಿ, ಆದರೂ ಚೆನ್ನಾಗೈತೆ. ಇಲ್ಲಿ ಒಲೆ ಐತೆ, ಅದಕ್ಕೆ ಹಿಂಗೆ ಹೊಗೆ ಹೋಗ್ತೈತೆ. ಇಲ್ಲೇ ಮೆಟ್ಲೈತೆ, ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಬಾಗ್ಲೈತೆ, ಇಲ್ಲಿ ಕಿಟಕಿ ಐತೆ. ಇಲ್ಲಿ ಎರಡು ಪಾಟ್ ಇಕ್ಕಿದ್ದೀನಿ. ಓಕೆನಾ ಫ್ರೆಂಡ್ಸ್?
ಹೊಡಿಲಿ ಒಂದು ನಿಮಿಷ.
ನೀನು ಮುಟ್ಬೇಡ, ನಂದು ಕೆಡಿಸ್ಬೇಡ.
ಸರಿ ಕೊಡು, ನಾನು ಮಾಡಬೇಕು ಒಂದು.
ಇವತ್ತು ಆಯುಧ ಪೂಜೆಗೆ ಊರಲ್ಲಿ ಗಣೇಶನ ಇಟ್ಟಿದ್ದಾರೆ. ಅಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ ಇದೆ. ಇವರೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನನ್ನ ಮಗಳು ಡ್ಯಾನ್ಸ್ ಆಡ್ತಾ ಇದ್ದಾಳೆ, ಇವರೆಲ್ಲ ಡ್ಯಾನ್ಸ್ ಆಡ್ತಾ ಇದ್ದಾರೆ.
Break dance, break dance, stop and start, stop, start.
ಅದಕ್ಕೆ ಸಾಯಂಕಾಲ ಇರೋದು, ಅಲ್ಲಿ ಡ್ಯಾನ್ಸ್ ಆಡಬೇಕು, price ಕೊಡ್ತಾರೆ.
Very good.
ಅದಕ್ಕೆ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಕರೆಂಟ್ ಹೋಯ್ತು ಇವಾಗ.
ಏ ಏ ಮುಖ ಬಾ, ಫಸ್ಟಿಂದ
ಸ್ವಲ್ಪ ನಿಧಾನ ಮಾಡಿ.
ಫಸ್ಟ್. ಹ್ಞೂ, ಇವಳು ನಿಧಾನ.
ನಿಧಾನಕ್ಕೆ ಹೋಗು, ನಿಂತ್ಕೋ. ನೀನ್ ಯಾಕೆ ಎರಡು ಸುತ್ತು? ಒಂದೇ ಸುತ್ತಲ್ಲಿ ಹೋಗು.
ಇರು, ನೀನು ಅಲ್ಲೇ ಇರು, ನಾನೇ ಬರ್ತೀನಿ. ಜಸ್ಟ್
ಹ್ಮ್ ಯಾಕೋ ಹಿಂಗ್ ಮಾಡ್ತಾವ್ರೆ?
ಆಯ್ತಾ? ಒಂದೇ ಸುತ್ತು.
ಫಾಸ್ಟ್ ಆಗುತ್ತಲ್ಲ ಅದು.
ಸರಿ, ಪರ್ವ ಆಡು.
ಇವಳು ಕರೆಕ್ಟಾಗಿ ಸುತ್ತಾವಳೆ.
ಅದು ಗೊತ್ತು.
ಅವಳು ಸ್ಟಾಪ್ ಆದ್ಮೇಲೆ ಅವಳು ಸ್ಟಾರ್ಟು, ಅವಳು ಸ್ಟಾಪ್ ಆದ್ಮೇಲೆ ಅವಳು ಸ್ಟಾರ್ಟು.
ಅವಳು ಬರ್ತಾಳೆ, ಅವಳು ಅವಳು.
ಸಿರಿ ಬರ್ತಾಳೆ.
ಇವಾಗ ಅದನ್ನ ಬಿಡ್ರಿ, ಹೊಸಾದ್ ಆಡ್ರಿ.
ಹ್ಮ್
ಏ ಹುಡುಗಿ ಕಣಪ್ಪ.
ಹಾ, ನೀನ್ ಈಗ ಸ್ಟಾರ್ಟು, ನೀನ್ ಸ್ಟಾರ್ಟು, ಆಮೇಲೆ ಇವಳು.
ಏ ಇಲ್ಲ, ಕಾಟನ್ ಕ್ಯಾಂಡಿ.
ಹಾ, ಇವಾಗ ತಿರ್ಗಾ ಹಿಂಗೆ ಹಿಂಗೆ.
ಸಿರಿಗಿಂತ ಸಾಂಗ್ ಬಂತು, ಕಾಟನ್ ಕ್ಯಾಂಡಿ. ಸುಮ್ಮನೆ ಸಿರಿ ಜೊತೆ ಆಡೋಣ.
ಹಾಂ, ನಮ್ದು ಅವಳ ಸ್ಟೆಪ್ ಗೊತ್ತಿಲ್ಲ, ನಮ್ಮ ಸ್ಟೆಪ್ ನಾವು ಆಡಲ್ಲ.
ಏನ್ ಸುಮ್ಮನೆ ನಿಂತ್ಕೊಂತೀಯ ಸಿರಿ ಇಂಥವ್ರು?
ಏ, ಯಾರಾದ್ರೂ ಇರು, ಹೋಗಿದ್ದಾರೆ.
ವಾಟ್ಸಪ್ let's go ಅಂತ ಎಲ್ಲ ಹೇಳೆ. ಇದೇನಾ ಅವಳು ಹೇಳಿದ್ದು?
ಇದು ಹುಡುಗನ್ ಸಾಂಗ್, ಇವಳು ಯಾಕೆ ಆಡ್ತಾಳೆ?
ಯಾಕೆ?
ಯಾರ್ದಾಗ ಬಂಗಾರಿ ಅಂತಾಳೆ ಇವಳು.
ನಂದು ಪೆಂಡಲ್ ಬಂಗಾರ.
ಆ ಈಗ ಅರ್ಥ ಆಯ್ತಲ್ಲ ನಿನ್ಗೆ, ಇಷ್ಟೊತ್ತಕ ಅದೇ ನಾನು ಹೇಳಿದ್ದು. ಕನ್ಫ್ಯೂಸ್ ಆತದ ಅವ್ರಿಗೆ, ಕನ್ಫ್ಯೂಸ್ ಆತದೆ, ಅವ್ರದ್ದು ಡ್ಯಾನ್ಸ್ ಮರ್ತೋತಾರೆ ಅಂತ. ಇವಳು ಬಿಡು, ಇವಳು ಏನು ಡ್ಯಾನ್ಸ್ ಆಡಲ್ಲ, ಸುಮ್ನೆ ಹಿಂಗೆ ಹಿಂಗೆ ಮಾಡ್ತಾಳ ಅಷ್ಟೇ.
ಇವಾಗ ದೇವಸ್ಥಾನ ಪರವಾಗಿಲ್ಲ.
ಏನೇ ಇಲ್ಲ, ಆಡು ಮನಿಕ ಬಿಡ್ತಾರ ಕಣಿ ಎಲ್ಲರೂ. ಇವಳು ಓಕೆ ಮಾಡಿರೋದು ಬರೇ ಇವಳೇ ಕಾಟನ್ ಕ್ಯಾಂಡಿ ಲೈನ್ಗಷ್ಟೇ. ಚೆನ್ನಾಗೈತ್ ರಂಗೋಲಿ.
ಮಾ, ನಂದು ವಾಚ್ ಕೊಡ್ಲಾ ನಿಂಗೆ?
ಹಾಂ, ಬೇಡ ಕಣಪ್ಪ,
ಅಕ್ಕ.
ಕೈ ತುಂಬ ಬಳೆ ಬೇಡ. ಯಾಕಲ್ಲ
ನನ್ ಸಿರಿ ಚೆನ್ನಾಗಿಲ್ಲ ಅನ್ಸುತ್ತಲ್ಲ, ಸಾರೆ ನೋಡ ಇಲ್ಲಿ.
ಬಿಡ. ಏ ಹೋದ ನಾಯಿ, ಹೋದ ನಾಯಿ.
ಅವ್ನು ಬಂದಿದ್ದಂಗೆ
ನಾವು ಬರುವಾಗ ಬಸ್ ಬಂತಲ್ಲ ಅಲ್ಲಿ ದೊಡ್ಡಬಳ್ಳಾಪುರದ ಬಸ್ಸು, ಈ ದೇವನಹಳ್ಳಿ ರೋಡಾಗ ಬರ್ಬೇಕಾದ್ರೆ ಯಾವ್ದೋ ನಾಯಿ ಮೇಲೆ ಹೋಗ್ಬಿಟ್ಟದ, ಅರ್ಧ
ಮಾ, ನೋಡಿ.
ಅವತ್ತು ಹೇಳಿ ಇಲ್ಲೇ ಚಿಕ್ಕಬಳ್ಳಾಪುರದಾಗ ಹೈವೇ ಒಳಗೆ
ಅರ್ಧ ಮೈ ಹಂಗೆ ಬಿದ್ದಿತ್ತು ಯಪ್ಪ.
ಹೇ,
ಏನದು?
ಅವ್ರ ಅಮ್ಮಂಗ್ ನಿದ್ದೆ ಕೊಡಲ್ಲ ಅವಳು. ಐದು ಗಂಟೆಗೆ
ನಾವು ನೋಡಿ ಇಲ್ಲಿ ಹಾಕೊಂಡಿದೀವಿ ಎರಡು ಕೈ,
ನಾವು
ನಾವು ಹಾಕೊಂಡಿದೀವಿ.
ಬೆಳಿ ಇಷ್ಟು ಬೆಳಗ್ಗೆನೆ ಎದ್ದವಳೆ.
ನಾಲ್ಕು ಅಂತಲ್ಲ ಅವನು ಚೆನ್ನಾಗಿಲ್ಲ ಎಲ್ಲ. ನನ್ನ ನನ್ನ ಮಕ್ಳ ಕೈ ಹೆಂಗೈತೆ
ನಾನ್ ಹಾಕಿರೋದು ನೆನ್ನೆ, ನಾನ್ ಹಾಕಿರೋದು ಬಲ್ಗೈಗೆ.
ನಿಮ್ಮಪ್ಪ.
ಕನಕಾಂಬ್ರ ಆಯ್ತಾ? ಬಿಳಿವ.
ಇದು ಹೆಂಗೆ ಬಾರು? ನೂರು ರೂಪಾಯಿ ಬಾರು ಯಾವಂತಿಗೆ.
ಅಯ್ಯೋ, ಮನೆಗಿರೋ ಸಾಕು. ಬಾಯಿಗೆ ಇಟ್ಬಿಟ್ಟಿದ್ದ. ನಿಮ್ಮ ಅಪ್ಪ ಮಕ್ಕಳಿಗೆ ಚಿತ್ರ ಬರ್ದ್ಬಿಡ್ಬೇಕಾಯ್ತು.
ಹೋಗಲ್ಲಿ ಹೋಗು.
ನಾನು ಏನು ಹೇಳ್ತಾಳೋ ಒಂದು ಅರ್ಥನೇ
ಆ ಅಪ್ಪಂಗೆ ಬಾಯಿಗೆ ಇಕ್ಕಿದ್ಲಂತೆ ಕೋನಾನ ಕತ್ತಿಂಗ್ ಅಂತಾನೆ.
ಬಾ ಚಿನ್ನು, ಬಾಲಿ ಬಾ. ಆ ರೂಢಿ ಆದ್ಮೇಲೆ ಬಾ. ನಾನು ಹೋದ್ಮೇಲೆ ಇದು ಮಾಡ್ತಾರೆ. ನಮಸ್ಕಾರ ಗೌಡ್ರಿಗೆ. ನೋಡ ಚೆಂದ ಬಾ, ನೋಡು. ಏ ನೋಡ, ಆ ಕಡೆ ಯಾರು ಬರ್ತಾರೆ? ಅಣ್ಣ ಬಂದ.
ಏನು ಮಾಡಲ್ಲ.
ನೋಡು, ಅಣ್ಣ ನೋಡು, ಆ ಕಡೆ ಚೆಲ್ಲು.
ಓದ್ತ ನಾವು ಹೋದ್ಮೇಲೆ ಓ ಅಂತಿರ್ತಾರೆ. ಕಾಲು ಸೀರೆ ಹಿಡ್ಕೊ. ಏ ಬಸ್, ನಂದು ಆಧಾರ್ ಕಾರ್ಡ್ ಐತೆ.
ಮಾಡು ನನ್ನ.
ನೋಡಿ ಸಿರಿ, ರಂಗೋಲಿ ಹೆಂಗದೆ?
ಇದೇನಿಗೆ ಹತ್ತು ರೂಪಾಯಿ ಕೊಟ್ಟಿದ್ಯಾ?
ಕಾಲ್ ಮುರ್ದಾಕ್ತೀನಿ.
ಹತ್ತು ರೂಪಾಯಿ ಸಾಣಿ ಮಠ ಬೆಳಂಗಡಿ ಹತ್ರ ಜಾಸ್ತಿ ದೂರ ಬರ್ಬೇಕು ಅಂದ್ಬಿಟ್ಟು.
ಮತ್ತೆ ನಡ್ಕೊಂಡು ಹೋದತ್ತೆ ಇವಾಗ ವಾಕಿಂಗ್
ಸಿರಿ,
ನಾವಲ್ಲಪ್ಪ, ದೇವ್ರಣೆಗೂ ಅಷ್ಟು ದೂರ
ಆಗೋದು.
ಸಿರಿ,
ಆಗಲ್ಲ ನನ್ನ ಕೈಯಾಗೆ.
ಹಾ, ನಡ್ಕೊಂಡೋಗಿ ನಡ್ಕೊಂಡು ಹೋಗಿ ಅವಾಗ.
ಸಿರಿ, ನೋಡು, ಕಾಲ್ ಮುರ್ದಾಕ್ತೀನಿ, ತಳ್ಕೊಂಡು ಬರ್ತೀನಿ.
ಹ್ಞೂ ಹೌದು, ಎಷ್ಟೊತ್ತು ಕಾರ್ಯ ಮಠ ನಡ್ಕೊಂಡು.
ಹೋದ ವರ್ಷ ಹಂಗೇನೆ ಇಷ್ಟೊತ್ತಿಗಾಲೆ ಹಂಗೆ ಆಗಿದ್ದು ನಡ್ಕೊಂಡು. ಏನು ಚೆನ್ನಾಗದೆ
ನೋಡಿ ಹೆಂಗೆ ಕಂಡದ.
ಕೊಡು, ನಾನು ಹಾಕೊಂಬೇಕು. ಕೊಡು ನಂಗೆ.
ಹ್ಞೂ, ಅಷ್ಟೇ ಅಷ್ಟೇ.
ನಿಂದಲ್ಲ, ನಂದು ಕೊಡು. ನೆನ್ನೆ ಮೆಹಂದಿ ಯಾಕೆ ಮುಂದೆ ಕುಣಿತಾಳ ಒಂದ್ ಮಾತಾಡಿಲ್ಲ,
ಇಲ್ಲ
ಅವಳು ಅದನ್ನೇ ನೋಡ್ಕೊಂಡು ಕೊಟ್ಟಲ್ಲ.
ಇವಾಗ ಮಾತಾಡ್ತಾವಳು. ಆಂಟಿ ರಂಗೋಲಿ ಬಿಡೋದೆಲ್ಲ ನೋಡ್ಸೋಬೇಡ,
ಸಿಗ್ತಲ್ಲ.
ಎಲ್ಲಿ?
ಅಲ್ಲಿ ಹೋಗ್ಬೇಡ ಅಂತ.
ಅದ್ರೊಳಗೆ ಹೂವು ಎಲ್ಲ ಇಟ್ಕೊಂಡು.
ಕೆಲಸ ಫಸ್ಟ್ ಎಲ್ಲ ರುಬ್ಕೊಳ್ಳೋಣ ಒಂದ್ಸತಿ.
ಹಾ ಹಾ, ಆಮೇಲೆ ಸ್ಟಾರ್ಟ್ ಮಾಡೋದು ಸ್ಟವ್ ಹಚ್ಚೋದು.
ಎಲ್ಲ ಒಂದ್ಸತಿ ರುಬ್ಕೊಂಡ್ಬಿಟ್ಟು ಆಮೇಲೆ ತಗೋತಾರೆ.
ಕರೆಂಟ್ ಹೋಗ್ಬಿಟ್ಟು ಹುಷಾರು ಬಿಡಿ. ಕರೆಂಟ್ ಹೋದ್.
ಸಾಕು, ಫೋಟೋ ತೆಗಿಬೇಡ. ನನ್ನ ತೆಗಿ ಆಯ್ತಾ? ಇದೆಲ್ಲ
ನಾನು ಮೇಲೆ ಹಿಡಿಬೇಕು.
ಅಲ್ಗೋಗ್ ಅಲ್ಗೆ.
ಸಿರಿ.
ಸಾಕಾ?
ಕಾಣ್ತಾ ಇದ್ದೀನಾ? ಈ ಕಡೆ ಬಾ ಅಂತಂದ್ರೆ ಈಗ ಬಾ.
ಕಾಣ್ತಾ ಇದೆ ಬಿಡು.
ಇಲ್ಲಿ ಬಾ. ಇದನ್ನು ತೋರ್ಸು, ಇದ್ರೊಳಗಡೆ ಇದನ್ನು ತೋರ್ಸು, ಇದನ್ನು ತೋರ್ಸು. ಬಿಗಿಯಾಗಿ ಹಿಡ್ಕೋ. ಹೋಗು. ನನ್ನೆಲ್ಲ ತೆಗಿ ಅಲ್ಲಿಂದ ಎಲ್ಲ ಸುಮ್ಮನೆ. ಮೊಸರಿಲ್ವಾ?
ತರ್ಬೇಕಾ?
ಬೇಗ ಚಿಕನ್ ಬೇಯ್ತಾ ಇದ್ದು.
ಇಲ್ಲ, ಬೇಯ ಜಾಸ್ತಿ ಬೇಯಿಸ್ಬೇಡ, ಎರಡು ಉಕ್ಕಲ್ ಸಾಕು.
ಏ ಬಾಯ್ಲರ್ ಮೊಸರು ಹಾಕಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಸಾರು.
ಬಾಯ್ಲರ್ಮ. ಹ್ಮ್.
ಪುದೀನಾನು ಹಾಕ್ಬೇಕಿತ್ತು ಒಂಚೂರು, ಸ್ಮೆಲ್ ಗಮ್ಮನ್ನದು.